ಕಂಡು ಕೇಳರಿಯದ ಹಾಗೆ ಇವತ್ತು ದೆಹಲಿಯಲ್ಲಿ, ಅದು ಕೆಂಪು ಕೋಟೆಯ ಸುತ್ತಮುತ್ತಲ ಪ್ರದೇಶದಲ್ಲಿ, ಅದರಲ್ಲೂ ಬೆರಳೆಣಿಕೆಯ ದೂರದಲ್ಲೇ ಈ ರೀತಿಯಾದಂಥ ಭೀಕರ ಸ್ಫೋಟ ಸಂಭವಿಸಿರುವುದು ನಿಜಕ್ಕೂ ಅಲ್ಲಿನ ಜನರಿಗಷ್ಟೇ ಅಲ್ಲ, ಇಡೀ ದೇಶದ ಭದ್ರತೆಗೆ ಸಂಬಂಧಪಟ್ಟಂತೆ ಆತಂಕಕ್ಕೆ ಕಾರಣ ಆಗಿದೆ. ಅಮಿತ್ ಶಾ ಅವರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ನಿರಾಕರಿಸಿದರು. ಅಂದರೆ ಅಲ್ಲಿ FSL ಆಗಿರ್ಬೋದು, ಜೊತೆಗೆ ಸ್ಥಳೀಯ ಪೊಲೀಸರಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಕೆಲವೊಂದಿಷ್ಟು ಮಾಹಿತಿಗಳನ್ನು ತೆಗೆದುಕೊಂಡಿದ್ದೇವೆ. ಇನ್ನು ಸಂಪೂರ್ಣವಾಗಿ ತನಿಖೆ ಆಗಬೇಕು, ಘಟನೆಗೆ ಕಾರಣ ಏನು ಅನ್ನೋದು ಸ್ಪಷ್ಟವಾಗಿ ಇನ್ನೂ ಗೊತ್ತಾಗಿಲ್ಲ ಅನ್ನೋದನ್ನು ಹೇಳಿದ್ದಾರೆ. ಹಾಗಾಗಿ ಗೌಪ್ಯತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿನ ಅಲ್ಲಿ ಸೋರಿಕೆ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ದೊಡ್ಡ ಪ್ರಕರಣ ಆಗಿರೋದ್ರಿಂದಾಗಿ ತನಿಖೆ ಕಂಪ್ಲೀಟ್ ಆಗಬೇಕು. ಈಗಲೇ ನಾವು ನಿರ್ಧಾರಕ್ಕೆ ಬರೋಕ್ಕಾಗೋದಿಲ್ಲ ಘಟನೆ ಹೇಗಾಗಿರ್ಬೋದು, ಬಟ್ ಅನುಮಾನಗಳನ್ನು ವ್ಯಕ್ತಪಡಿಸ್ಬೋದು ಅಷ್ಟೇ, ನಾವು ಸಾಧ್ಯತೆಗಳನ್ನು ಹೇಳ್ಬೋದು. ಮತ್ತು ಘಟನೆ ಹೇಗಾಗಿರ್ಬೋದು ಅನ್ನೋದನ್ನು ಕೂಡ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಮತ್ತು ಪೊಲೀಸರ ಪ್ರಾಥಮಿಕ ತನಿಖೆ ಇವೆಲ್ಲವನ್ನು ಕೂಡ ನೋಡಿ ಹೇಳ್ಬೋದು. ಆದರೆ ಘಟನೆಯ ಬಗ್ಗೆ ಕೂಡ ಕೇಂದ್ರ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಅಮಿತ್ ಶಾ ಕೂಡ ಇದಕ್ಕೆ ಸಂತಾಪವನ್ನು ವ್ಯಕ್ತಪಡಿಸಿದರು. ದೆಹಲಿ ಸ್ಫೋಟ ಹಿನ್ನೆಲೆ ದೇಶಾದ್ಯಂತ ಕಟ್ಟೆಚ್ಚರ ವಹಿಸಲಾಗಿದೆ. CISF ಸೂಚನೆ ಬೆನ್ನಲ್ಲೇ ಎಲ್ಲ ರಾಜ್ಯಗಳಲ್ಲಿ ಅಲರ್ಟ್ ತೆಗೆದುಕೊಳ್ಳಲಾಗಿದೆ. ಕರ್ನಾಟಕ, ಕೇರಳ, ಹರಿಯಾಣ ಸೇರಿ ಎಲ್ಲೆಡೆ ಭದ್ರತೆ ಹೆಚ್ಚಳ ಮಾಡಲಾಗಿದೆ. ಎಲ್ಲ ರಾಜ್ಯದಲ್ಲೂ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಳ್ಳುತ್ತಾ ಇದ್ದಾರೆ. ನೋಡಿ, ನಮ್ಮಲ್ಲಿ ಇನ್ನೊಂದೇನು ಅಂತಂದರೆ ಎಲ್ಲೋ ಒಂದು ಅನಾಹುತ ಆಗಬೇಕು, ಅನಾಹುತ ಆದಮೇಲೆ ಎಚ್ಚೆತ್ತುಕೊಳ್ಳೋದು. ಎಲ್ಲ ರಾಜ್ಯಗಳು ಹಣೆ ಬರ ಅಷ್ಟೆ. ಮೊದಲೇ ಈ ರೀತಿ ದಾಳಿಗಳಾಗಬಹುದು ಅಥವಾ ಈ ಭಯೋತ್ಪಾದಕರ ಮನೆಗಳ ಮೇಲೆ ದಾಳಿ ಮಾಡಿದಾಗ ವಶಪಡಿಸ್ಕೊಂಡಾಗ ಮೊದಲೇ ಅಲರ್ಟ್ ಆಗಬೇಕಾಗಿತ್ತು. ಬಟ್ ಅದು ಕೂಡ ವೈಫಲ್ಯ ಅನ್ನೋದು ಬಹಳ ಸ್ಪಷ್ಟ. ಇಲ್ಲಿ ಎಲ್ಲ ರಾಜ್ಯಗಳಿಗೆ ಈಗ ಸೂಚನೆಗಳನ್ನು ಕೊಡಲಾಗಿದೆ. CISF ಭದ್ರತೆಯನ್ನು ಹೆಚ್ಚಳ ಮಾಡಲಾಗ್ತಾ ಇದೆ. ಜನನಿಬಿಡ ಪ್ರದೇಶ ಮತ್ತು ಸರ್ಕಾರಿ ಕಟ್ಟಡಗಳು, ಕಚೇರಿಗಳು, ಕೋರ್ಟ್ಗಳು, ಪ್ರವಾಸಿ ಸ್ಥಳಗಳು, ಕೆಲವು ಧಾರ್ಮಿಕ ಕೇಂದ್ರಗಳು ಅಂದರೆ ದೇವಸ್ಥಾನಗಳು, ಎಲ್ಲ ಕಡೆಗಳಲ್ಲೂ ಕೂಡ ಭದ್ರತೆಯನ್ನು ಹೆಚ್ಚಳ ಮಾಡಲಾಗ್ತಾ ಇದೆ. ಇನ್ಕ್ಲೂಡಿಂಗ್ ಬೆಂಗಳೂರು ಕೂಡ ಅಷ್ಟೇ. ಯಾಕಂದರೆ ಬೆಂಗಳೂರಲ್ಲೂ ಈ ಹಿಂದೆ ಹಲವು ಸ್ಫೋಟಗಳಾದಂಥ ಉದಾಹರಣೆಗಳಿದ್ದಾವೆ. ಈಗ ಇವರ ಟಾರ್ಗೆಟ್ ಇರುವುದು ದೊಡ್ಡ ಮಟ್ಟದ ಒಂದು ಕೃತ್ಯವನ್ನು ಮಾಡಿ ಅಲ್ಲಿ ಸಾವು ನೋವನ್ನು ಉಂಟು ಮಾಡೋದು, ಭಯ ಹುಟ್ಟಿಸೋದು. ಹೀಗಾಗಿಯೇ ಈ ಘಟನೆಗಳು ದೆಹಲಿಯಲ್ಲಿ, ಅದರಲ್ಲೂ ಕೂಡ 2014ರಲ್ಲಿ ಒಂದು ಬಾಂಬ್ ಸ್ಫೋಟ ಆಗಿತ್ತು. ಅಲ್ಲಿ ಒಂದಿಬ್ಬರು ಸಾವನ್ನಪ್ಪಿದಂಥದ್ದಿತ್ತು. ಅದಾದ ಮೇಲೆ ನಡೆದಿರುವಂತಹ ಬಹುದೊಡ್ಡ ಸ್ಫೋಟ ಇದು. ಕೆಂಪು ಕೋಟೆಯ ಪಕ್ಕದಲ್ಲೇ ಆಗಿರೋದ್ರಿಂದಾಗಿ ಅಲ್ಲಿ ಭದ್ರತೆಯ ಪ್ರಶ್ನೆಗಳು ಬರ್ತಾ ಇದೆ. ಈಗ ಹೆಜ್ಜೆ ಹೆಜ್ಜೆಗೂ ಪೊಲೀಸರು ಇರ್ತಾರಲ್ಲಿ, ಕಮಾಂಡೋಗಳು ಇರ್ತಾರೆ, CISF ಇರ್ತಾರೆ, BSFನವ್ರು ಇರ್ತಾರೆ. ದೆಹಲಿಯಲ್ಲೇ ಎಲ್ಲವೂ ಕೂಡ ಇರೋದು. ಹಾಗಾಗಿನೇ ಈಗ ಈ ಬಾಂಬ್ ಬ್ಲಾಸ್ಟ್ ಅಥವಾ ಈಗೇನು ಸ್ಫೋಟ ಆಗಿದೆ, ಇದು ಹೇಗಾಗಿರ್ಬೋದು? ಅಲ್ಲಿ ನಿಜಕ್ಕೂ ಆ ಕಾರಲ್ಲಿ RDX ತೆಗೆದುಕೊಂಡು ಹೋಗಲಾಗಿತ್ತಾ? ಸ್ಫೋಟದ ಸ್ಥಳಕ್ಕೆ ಅಮಿತ್ ಶಾ ಅವರು ಭೇಟಿಯನ್ನು ಕೊಟ್ಟಿದ್ದಾರೆ. ಸ್ಫೋಟದ ಸ್ಥಳವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಮಾಹಿತಿ ಕೊಡ್ತಾ ಇದ್ದಾರೆ ಅಧಿಕಾರಿಗಳು. ಘಟನೆ ಹೇಗಾಗಿರ್ಬೋದು ಮತ್ತು ಇಲ್ಲಿವರೆಗೂ ತನಿಖೆ ಏನಾಯಿತು ಅಂತ ಕಮಿಷನರ್ ಆಗಿರ್ಬೋದು, ಅಲ್ಲಿ FSL ತಂಡದವರಾಗಿರ್ಬೋದು, NSG ಆಗಿರ್ಬೋದು, NIA ಆಗಿರ್ಬೋದು, ಹಿರಿಯ ಎಕ್ಸ್ಪರ್ಟ್ಗಳು ಕೂಡ ಬಂದಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ ಕೂಡ ಬಂದಿದೆ. ಅಮಿತ್ ಶಾ ಅವ್ರಿಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಪ್ರಾಥಮಿಕವಾಗಿ ಇಲ್ಲಿವರೆಗೂ ಏನು ಗೊತ್ತಾಗಿದೆ, CCTVಲಿ ಏನು ಕ್ಯಾಪ್ಚರ್ ಆಗಿರ್ಬೋದು, ಆ ಹುಂಡೈ i20 ಕಾರಿನ ಬಗ್ಗೆ, ಅದರಲ್ಲಿ ಎಷ್ಟು ಜನ ಇದ್ದರು ಮತ್ತು ಎಷ್ಟು ಜನಕ್ಕೆ ಇಲ್ಲಿ ಸಾವು ಅಂದರೆ ಗಂಭೀರವಾದಂಥ ಗಾಯಗಳಾಗಿದೆ, ಯಾವ ಟೈಮಲ್ಲಿ ಆಗಿರೋದು ಮತ್ತು ಪರ್ಟಿಕ್ಯುಲರ್ಲಿ ಯಾವ ಒಂದು ಸನ್ನಿವೇಶದಲ್ಲಿ ಈ ಒಂದು ಘಟನೆ ಆಗಿದೆ, ಇಲ್ಲಿ ಸತ್ತಂಥವ್ರದ್ದು ಏನಾದರೂ ಮಾಹಿತಿ ಸಿಗ್ತಾ ಇದೆಯಾ, ಈ ಪ್ರದೇಶವನ್ನು ಇಲ್ಲಿ ಟಾರ್ಗೆಟ್ ಮಾಡಲಾಗಿತ್ತಾ ಹೇಗೆ, ಇದೆಲ್ಲವೂ ಕೂಡ ಸದ್ಯಕ್ಕೆ ಅನುಮಾನಗಳಾಗಿದೆ. ಅಮಿತ್ ಶಾ ಅವರು ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ ಮತ್ತು ಆ ಮಾಹಿತಿಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅವರು ದೂರವಾಣಿ ಮೂಲಕ ಕಳಿಸ್ತಾ ಇದ್ದಾರೆ, ಅಂದರೆ ಅಲ್ಲಿ ಮಾತಾಡಿ ಹೇಳ್ತಾ ಇದ್ದಾರೆ. ಈಗ ಆತಂಕ ಅಂತ ಹೇಳಿದ್ರೆ ದೆಹಲಿಯಲ್ಲೇ ಎಲ್ಲವೂ ಕೂಡ ಇರೋದ್ರಿಂದಾಗಿ ಆಡಳಿತ ಕೇಂದ್ರ ಅದೇ, ದೇಶದ ಹೃದಯ ಭಾಗ ಅದೇ. ಈಗ ಉಗ್ರರ ಟಾರ್ಗೆಟ್ ದೆಹಲಿ ಆಗಿದೆ ಅನ್ನೋದು ಬಹಳ ಸ್ಪಷ್ಟ. ಯಾಕಂದರೆ ಮುಂಬೈಲಿ ನಾವು ನೋಡಿದ್ವಿ, ತಾಜ್ ಹೋಟ್ಲ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಅಲ್ಲಿ ಆದಂಥ ಒಂದು ಬ್ಲಾಸ್ಟು. ಅದಾದ ಮೇಲೆ ಅಂತಹ ದೊಡ್ಡ ಮಟ್ಟದ ಬಾಂಬ್ ಬ್ಲಾಸ್ಟ್ ಆದಂಥದ್ದಿಲ್ಲ. ಪುಲ್ವಾಮಾದ ನೋಡಿ ಸೈನಿಕರದ್ದು, ಅದಾದಮೇಲೆ ಪಹಲ್ಗಾಮ್ ಅಲ್ಲೇನು ಉಗ್ರರ ಅಟ್ಟಹಾಸ ಆಯಿತು ಅದನ್ನು ನೋಡಿದ್ವಿ. ಅದಾದ ಮೇಲೆ ಭದ್ರತೆಯನ್ನು ಕೂಡ ಎಲ್ಲ ಕಡೆ ಹೆಚ್ಚಳ ಮಾಡಿದ್ವಿ ಅಂತ ಅಂದ್ಕೊಂಡಿದ್ವಿ ನಾವು. ವಿಧ್ವಂಸಕ ಕೃತ್ಯಗಳನ್ನು ಪತ್ತೆ ಹಚ್ತಾರೆ ಗುಪ್ತಚರ ಇಲಾಖೆ ಅಧಿಕಾರಿಗಳು ಅಂಥೇಳಿ. ಆದರೆ ಇಲ್ಲಿ ಇದೆಲ್ಲವೂ ಕೂಡ ಫೇಲ್ಯೂರ್ ಆಗಿರಬಹುದು. ಯಾಕಂದರೆ ಇವತ್ತೇ ಫರೀದಾಬಾದ್ನಲ್ಲಿ ದಾಳಿಯಾಗಿದೆ, ಗುಜರಾತ್ನಲ್ಲಿ ಬಂಧನ ಆಗಿದೆ. ಅಷ್ಟಾದರೂ ಕೂಡ ಒಂದು ಸಣ್ಣ ಕ್ಲೂ ಕೂಡ ಸಿಕ್ಕಿರಲಿಲ್ವ ಹಾಗಾದರೆ? ನಿಜಕ್ಕೂ ಈಗ ನೋಡಿ, ಅಮಾಯಕ ಪ್ರಾಣಗಳು ಬಲಿಯಾಗಿರೋದು. ಎಷ್ಟೋ ಜನ ತಮ್ಮ ತಮ್ಮ ತಂದೆ ತಾಯಿಗಳನ್ನ ಕಳ್ಕೊಂಡಿದ್ದಾರೆ, ಮಕ್ಕಳು ಬಲಿಯಾಗಿದ್ದಾರೆ. ಹಾಗೆ ಇಲ್ಲಿ ವಯಸ್ಸಾದಂಥವ್ರು, ನಡ್ಕೊಂಡು ಹೋಗ್ತಾ ಇದ್ದಂಥವ್ರಿಗೆ ಈ ಸ್ಫೋಟದ ಪೆಟ್ಟು ಬಿದ್ದಿದೆ. ಇವೆಲ್ಲವನ್ನ ನೋಡ್ತಾ ಇದ್ದರೆ ಖಂಡಿತ ನಮ್ಮ ದೇಶದಲ್ಲಿ ಈ ರೀತಿ ಸಂಚನ್ನು ರೂಪಿಸಿ ಅಮಾಯಕ ಜನರ ನೆತ್ತರನ್ನು ಹರಿಸುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಭಯ ಹುಟ್ಟಿಸೋದು ಇವ್ರ ಉದ್ದೇಶ ಅಷ್ಟೇ, ಅಮಾಯಕರ ನೆತ್ತರನ್ನು ಹರಿಸೋದು. ಜೊತೆಗೆ ಇಲ್ಲಿ ನಮ್ಮ ಭದ್ರತಾ ವ್ಯವಸ್ಥೆ ಹೇಗಿದೆ ಅನ್ನೋದು ನಮಗೆ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಅಲ್ಲಿ ಆಯ್ತಪ್ಪ, ಅವನು RDX ಇಟ್ಕೊಂಡು ಬಂದ ಕಾರಲ್ಲಿ ಅಂತ ಅಂದ್ಕೊಳ್ಳೋಣ, ಹೇಗೆ ಬಂತು ಅದು, ಎಂಟ್ರಿ ಆಯಿತು ಅನ್ನೋದು ಅನುಮಾನವೇ ಬರಲಿಲ್ವ? ಹಾಗಾದರೆ ಮೊದಲೇ ಯಾಕೆ ಕಟ್ಟೆಚ್ಚರವನ್ನು ವಹಿಸಲಿಲ್ಲ ಅಂಥೇಳಿ. ದೆಹಲಿ ಎಂಟ್ರಿ ಆಗುವಂಥ ಪ್ರದೇಶ ಅಥವಾ ಅದು ಹೇಗೆ ಸಾಗಾಟ ಮಾಡಿದರು? ಪುಲ್ವಾಮಾ ಅಟ್ಯಾಕ್ ಆದಾಗಲೂ ಕೂಡ ಇದೇ ಥರದ ಪ್ರಶ್ನೆಗಳು ಬಂದಿದ್ವು. ಸರ್ಕಾರ ಕೂಡ ಮುಜುಗರಕ್ಕೆ ಒಳಗಾಗಿತ್ತು ಆ ಟೈಮ್ನಲ್ಲಿ. ಇಲ್ಲಿವರೆಗೂ ಕೂಡ ಅದಕ್ಕೆ ಉತ್ತರ ಇಲ್ಲ. ಅದೇ ರೀತಿಯಲ್ಲಿ ಈಗ ಮತ್ತೊಂದು ಅವಘಡ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಭದ್ರತೆ ಬಗ್ಗೆ ಅನುಮಾನಗಳು ಮೂಡ್ತಾ ಇದ್ದಾವೆ. ಈಗ ಕಮಾಂಡೋಗಳು ಕೂಡ ಬರ್ತಾ ಇದ್ದಾರೆ. ಭಾರೀ ಪ್ರಮಾಣದಲ್ಲಿ ಭದ್ರತೆಯನ್ನು ಕೂಡ ಹೆಚ್ಚಳ ಮಾಡಲಾಗಿದೆ. ಇಲ್ಲಿ ಸ್ಥಳೀಯರೇನಾದರೂ ಭಯೋತ್ಪಾದಕರ ಜೊತೆಗೆ ಕೈ ಜೋಡಿಸಿದ್ರಾ ಅಥವಾ ಜಮ್ಮು ಕಾಶ್ಮೀರದಿಂದ ಬಂದಿದ್ರಾ? ಯಾಕಂತ ಹೇಳಿದ್ರೆ ಈಗ ವೈದ್ಯ ಏನು ಅರೆಸ್ಟ್ ಮಾಡಿದ್ದಾರೆ, ಶಂಕಿತ ಉಗ್ರ ವೈದ್ಯ, ಅವನು ಕೂಡ ಹಲವರಿಗೆ ಟ್ರೈನಪ್ ಮಾಡ್ತಾ ಇದ್ದ. ಅವನು ಹಲವರಿಗೆ ಆತ ಈ ಕೃತ್ಯಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದ ಮತ್ತು ಫಂಡಿಂಗ್ ಮಾಡ್ತಾ ಇದ್ದ, ಟ್ರೈನಿಂಗನ್ನು ಪಡ್ಕೊಂಬಂದಿದ್ದ. ಇವೆಲ್ಲವೂ ಕೂಡ ಈಗ ತನಿಖೆಯಿಂದ ಕನ್ಫರ್ಮ್ ಆಗಬೇಕು ಅಷ್ಟೆ. ಸಾಧ್ಯತೆಗಳು, ಅನುಮಾನಗಳಂತೂ ದಟ್ಟವಾಗಿದೆ. ಫರೀದಾಬಾದ್ನಲ್ಲಿ RDX ಪತ್ತೆಯಾಗಿರುವುದಕ್ಕೂ ಈ ಘಟನೆಗೂ ಸಂಬಂಧ ಇದೆ ಅನ್ನುವಂಥ ಅನುಮಾನಗಳಿದ್ದಾವೆ. ಈಗ ಅಲ್ಲಿ ಆತ್ಮಹತ್ಯಾ ಬಾಂಬ್ ದಾಳಿ ಅಂದರೆ ಅವರು ಸತ್ತು ಉಳಿದಂಥವ್ರನ್ನು ಸಾಯಿಸೋದು, ಆ ಪ್ಲ್ಯಾನ್ ಇದು. ಹಾಗಾಗಿ ಇಲ್ಲಿ ಐಸಿಸ್ ಸಂಘಟನೆ ಇದೆಯೋ ಅಥವಾ ಜೈಷ್ ಎ ಮೊಹಮ್ಮದ್ ಇದೆಯೋ, ಅದರಲ್ಲೂ ಆಪರೇಷನ್ ಸಿಂಧೂರ ಆದ ಮೇಲೆ ನಡೆದಿರುವಂತಹ ಒಂದು ದೊಡ್ಡ ದುಷ್ಕೃತ್ಯ ಇದು, ಸ್ಫೋಟ ಇದು. ಅದರದ್ದೇನಾದರೂ ಸೇಡಿಗಾಗಿ ಈ ರೀತಿ ಮಾಡಿರುವಂತಹ ಸಾಧ್ಯತೆಗಳಿದೆಯಾ? ಇದಕ್ಕೂ ಕೂಡ ಸದ್ಯದಲ್ಲೇ ಉತ್ತರ ಸಿಗುತ್ತೆ.